ನಿಮ್ಮ ಹೆಸರು, ನಿಮ್ಮ ಇದ್ರ ಬಗ್ಗೆ ಹೇಳಿ.
ನಮಸ್ತೆ ನಮಸ್ತೆ ದೇವರು, ನಮ್ಮ ಹೆಸರು ಶಂಕರ್ ಅಂದ್ಬಿಟ್ಟು. ಕಾರ್ಯಕ್ರಮ ಅಂದರೆ ಒಂದು 7 ತಿಂಗಳಿಂದ ನೋಡ್ತಾ ಇದ್ದೀನಿ. ನಿಮ್ಮ ವಾಯ್ಸ್ ಕೇಳ್ತಿದ್ರೆ ನನಗೆ ಒಂಥರ ತುಂಬ ಹೃದಯಕ್ಕೆ ಮುಟ್ಟುತ್ತೆ, ಹಂಗಾಗಿ ಇದು ನೋಡ್ತೀನಿ.
ಅಂದರೆ ಕೃಷ್ಣನ ವಿಗ್ರಹ, ಕೃಷ್ಣನ ಬಗ್ಗೆ ಮಾತಾಡೋ ಕಾರಣಕ್ಕೆ ಕೊಡಬೇಕು ಅನ್ಸ.
ಹೌದು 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 ಹೌದು.
ಓಕೆ,
ತುಂಬ ನಮ್ಮದು ಬನಶಂಕರಿ ಮನೆ ದೇವರು.
ಬನಶಂಕರಿ.
ನಂಗೆ ಅದಕ್ಕೆ ಆಂಜನೇಯನ ಕಂಡ್ರೆ ತುಂಬ ಇಷ್ಟ. ಎಲ್ಲೋದ್ರು ಜಯ ಶ್ರೀರಾಮ ಅಂತೀವಿ. ಇದು ಅವರು ಅಲ್ಲಿಗೆ ಸೇರ್ತಾರೆ ಅಂತ ಅಂದ್ಬಿಟ್ಟು ಕೊಡಬೇಕಂತ ಇದಾಯಿತು.
ಹೌದು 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 ಹೌದು. ಓಕೆ ವೀಕ್ಷಕರೇ ನೋಡಿ, ನಿಮಗೆ ಕಾಣ್ತಾ ಇರುವ ಬಾಲಕೃಷ್ಣ ಇವತ್ತು ನಮ್ಮ ಆಶ್ರಮಕ್ಕೆ ಇವರ ಅನುಗ್ರಹದಿಂದ ನಮಗೆ ಬಂದಿದೆ. ನೋಡಿ, ಹೀಗೆ ಸಂಕಲ್ಪಗಳು, ನಾವು ಯಾವಾಗಲೂ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ನಾನು ಯಾವಾಗಲೂ ನಂಬ್ತೀನಿ ಕೂಡ. ಆ ಕೃಷ್ಣನ ಅನುಗ್ರಹದಿಂದಲೇ ಇದೆಲ್ಲ ಸಾಧ್ಯವಾಗ್ತಾ ಇದೆ ಅಂತ. ಸೊ ಇವರು ಇವತ್ತು ಕೃಷ್ಣನ ವಿಗ್ರಹವನ್ನೇ ನಮಗೆ ತಂದು ಕೊಟ್ಟಿದ್ದಾರೆ. ನೋಡಿ, ನಿಮಗೆ ನಾನು ವೈಯಕ್ತಿಕವಾಗಿ ನೀವು ಕೋಟಿ ಹಣ ಕೊಟ್ಟರು ಇದಕ್ಕೆ ಇದರ ಮುಂದೆ ಯಾವುದೂ ಅಲ್ಲ ನನ್ನ ಪ್ರಕಾರ. ಸೊ ಇವರ ಹೆಸರಲ್ಲಿ ಅಥವಾ ಇವರು ಈ ನೆನಪಲ್ಲಿ ಆಶ್ರಮ ಅದೆಷ್ಟು ವರ್ಷಗಳಿರ್ತದೋ ಅಲ್ಲಿಯವರೆಗೂ ಇದು ಮೂಲ ವಿಗ್ರಹವಾಗಿ ಈ ಆಶ್ರಮದಲ್ಲಿ ಬಂದವರಿಗೆ ಇದೇ ಮೂಲ ಕೃಷ್ಣನ ರೂಪದಲ್ಲಿ ದರ್ಶನವನ್ನಂತೂ ನೀಡುತ್ತೆ. ಸೊ ನೀವು ಎಲ್ಲಿಂದ ಬಂದಿದ್ದೀರಿ ಅದರ ಬಗ್ಗೆ ಸ್ವಲ್ಪ ಹೇಳಿ. ನಿಮ್ಮ ಹೆಸರು, ನಿಮ್ಮ ಇದ್ರ ಬಗ್ಗೆ ಹೇಳಿ.
ನಮಸ್ತೆ ನಮಸ್ತೆ ದೇವರು, ನಮ್ಮ ಹೆಸರು ಶಂಕರ್ ಅಂದ್ಬಿಟ್ಟು. ಇಲ್ಲೇ ನಾವು ಪೀಣ್ಯದಿಂದ ಬಂದಿದ್ದೀವಿ. ನಾವಿಲ್ಲೊಂದು 20 ವರ್ಷದಿಂದ ಇದ್ದೀವಿ.
ಕಾರ್ಯಕ್ರಮ ನೋಡೋದು ಅದ್ರ ಬಗ್ಗೆ.
ಕಾರ್ಯಕ್ರಮ ಅಂದರೆ ಒಂದು 7 ತಿಂಗಳಿಂದ ನೋಡ್ತಾ ಇದ್ದೀನಿ. ನಿಮ್ಮ ವಾಯ್ಸ್ ಕೇಳ್ತಿದ್ರೆ ನನಗೆ ಒಂಥರ ತುಂಬ ಹೃದಯಕ್ಕೆ ಮುಟ್ಟುತ್ತೆ, ಹಂಗಾಗಿ ಇದು ನೋಡ್ತೀನಿ.
Thank you. So ನೀವು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಿ, ಮೂಲ ದಾವಣಗೆರೆ
ಹೌದು, ಇಲ್ಲೇ ಕೆಲಸ ಮಾಡ್ತಿರೋದು. ದಾವಣಗೆರೆ ಹತ್ರ ಚನ್ನಗಿರಿ ಹತ್ರ ಒಂದು ಹಳ್ಳಿ, ಚಿಕ್ಕ ಗೊಂಗೂರು ಅಂದ್ಬಿಟ್ಟು, ಅಲ್ಲಿರೋದು ನಾವು.
ಹಳ್ಳಿ.
ಹುಟ್ಟಿದ್ದು ಅಲ್ಲಿ, ಬೆಳೆದಿದ್ದು, ಓದಿದ್ದು, ಕೆಲಸ ಮಾಡಿದ್ದು, ಜೀವನ ಕಟ್ಟಿದ್ದೆಲ್ಲ ಬೆಂಗಳೂರಲ್ಲಿ. ಹೌದು.
ಓಕೆ, ಈಗ ಅಪ್ಪ ಅಮ್ಮನ ಜೊತೆ ಇರೋದು, ಅಮ್ಮ ಇದ್ದಾರೆ, ಮಿಸಸ್ಸು.
ಅಪ್ಪ ಇಲ್ಲ, ಅಮ್ಮ ಇದ್ದಾರೆ. ಅಮ್ಮ, ಮಗ, ಮಿಸ್ಸಸ್ಸು. ಹಾಂ,
ನೋಡಿ, ಈ ಜಗತ್ತಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಆಶ್ರಮಗಳು, ಮಠಗಳಿದ್ದಾವೆ.
ಹೌದು
ಈ ಆಶ್ರಮದ ಜೊತೆ ನಿಮಗೊಂದು ಸಂಪರ್ಕ ಬಂದಿದೆಯಲ್ಲ, ನಿಮಗೆ ಇದರಿಂದ ಏನಾದರೂ ಸ್ವಲ್ಪ ನೆಮ್ಮದಿ ಅಂತ ಅನ್ಸುತ್ತೆ?
ಹೌದು. ಆಯ್ತು, ತುಂಬ ಖುಷಿ ಇದೆ. ಅಯ್ಯೋ, ಎಷ್ಟು ನಾವು ಹೇಳಿದ್ರೆ ನಿನ್ನೆ 4 ಹುಡುಕಿದ್ದೀನಿ ಅಂದರೆ ನಿಮ್ಮನ್ನ ಅರ್ಥ ಮಾಡ್ಕೋಬೇಕು ನೀವು. ಬೇಜಾರೇ ಅನಿಸಿಲ್ಲ ನನಗೆ. ಅವರು ಲೊಕೇಶನ್ ಕಳಿಸಿದಾಗ ಏನೋ ಬಂದಂಗೆ ಆಯ್ತು ನನಗೆ, ಖುಷಿ ಆಯಿತು. ಫಸ್ಟು ಹೋಗ್ಬೇಕು ಮಾರ್ರೆ ಅಂದ್ಬಿಟ್ಟು ಲಂಚ್ ಟೈಮಲ್ಲಿ ಬಂದ.
ನೋಡಿ, ನಾನು ಈಗ ಹೇಳೋದು, ನಾನು ಕೃಷ್ಣನನ್ನು ಎಷ್ಟೇ ಸ್ಮರಿಸಿದ್ರು ಕೂಡ ಇಲ್ಲೊಂದು ಕೃಷ್ಣನ ಅನುಷ್ಠಾನ ಆಗಿಲ್ವಲ್ಲ ಅಂತ ನನ್ನ ಮನಸ್ಸಲ್ಲಿತ್ತು. ಬಟ್ ನೀವೊಂದು ನೆಪ ಮಾತ್ರ ಇಲ್ಲಿಗೆ ಬರಬೇಕಿತ್ತು, ಅದು ಬಂದಿದೆ.
ಹೌದು.
ಸೊ ನಾನು ಕೊಟ್ಟೆ ಅನ್ನೋದು ಅವ್ರ ಮನಸ್ಸಲ್ಲೂ ಇಲ್ಲ, ಆದರೆ ಅವ್ರ ದೊಡ್ಡ ಗುಣ ಇವತ್ತು ಇಲ್ಲಿ ಕೃಷ್ಣ ಇಲ್ಲಿ ಬಂದಿದ್ದಾರೆ. ಹಾಗೂ ಅದನ್ನು ಯಾವಾಗಲೂ ಕೂಡ ನಮಗೆ ಆಶ್ರಮಕ್ಕೆ ಇನ್ನೊಂದು ಮೆರುಗು ಅಂತ ನಾನಾದರೂ ಭಾವಿಸ್ತೀನಿ. ಸೊ ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ನಾನು ಹೇಳೋದು, ನಿಮಗೇನಾದರೂ ಕೊಡಬೇಕನ್ಸುತ್ತೆ ಪುಸ್ತಕಗಳು ಕೊಡಿ, ಅಥವಾ ಭಗವಂತನ ನೆನಪಿಗೋಸ್ಕರ ಬಂದವರ ಸ್ಮರಣೆ ಅಥವಾ ಉಪಾಸನೆಗೋಸ್ಕರ ಹೀಗೆ ವಿಗ್ರಹಗಳನ್ನು ತಂದು ಕೊಡಿ, ಅಥವಾ ಹಳೆ ನಿಮ್ಮ ಬಟ್ಟೆಗಳಿರ್ತವೆ. ನಾನು ಈಗ ಅದನ್ನು ಶುರು ಮಾಡಿದ್ದೀನಿ, ಆಶ್ರಮಗಳಿಗೆ ನಾವು ಬಟ್ಟೆ ಕೊಡಬೇಕು ಅಂತ. ಬಂದವರಿಗೆ ನಾನು ಹೇಳೋದು, ನೀವು ಬರಬೇಕಾದ್ರೆ ನನಗೇನೂ ತರಬೇಡಿ, ಹಣ್ಣು ಹಂಪಲು ಏನೂ ಬೇಡ. ಸೊ ನೀವು ಹೇಗಾದರೂ ಈ ಆಶ್ರಮದ ನೆಪದಲ್ಲಿ ನಾವೊಂದಷ್ಟು ಅನಾಥ ಮಕ್ಕಳಿಗೆ ಅಥವಾ ಹೊರಗಡೆ ಸಹಾಯ ಮಾಡಬೇಕಿದೆ. ಹಾಗಾಗಿ ಈ ಆಶ್ರಮಕ್ಕೆ ಬಂದಾಗ ನಿಮಗೆ ಈ ಕೃಷ್ಣ ಕಾಣಲು ಸಿಗುತ್ತೆ. ಸೊ ಇದರ ರೂವಾರಿಗಳು ಇವರು, ನಾವೆಲ್ಲ ನೆಪ ಮಾತ್ರ. Thank you, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ. ಇದನ್ನು ನಾನು ಇದಕ್ಕೊಂದು ವ್ಯವಸ್ಥೆ ಮಾಡಿ ಇಲ್ಲಿ ಮಧ್ಯದಲ್ಲಿ ಬಂದ ತಕ್ಷಣ ಕಾಣುವ ಹಾಗೆ ಒಂದು ವ್ಯವಸ್ಥೆ ಮಾಡ್ತೀನಿ. Thank you ತಂದು ಕೊಟ್ಟಿದ್ದಕ್ಕೆ. ನಿಮ್ಮ ಯಾವಾಗಲೂ ನಿಮ್ಮ ಸ್ವಭಾವ, ನಿಮ್ಮ ನೆನಪಾಗಿ ಇಲ್ಲೇ ಇರುತ್ತೆ.
ನಾನು ಮೊನ್ನೆ ಯಾರೋ ಒಂದು ಚಿಕ್ಕು ತಂದಿದ್ರು.
ಆಯ್ತು ಆಯಿತು.